ನೋಡಿ, ಇಷ್ಟು ಸ್ಲೋಪ್ ಇದೆ, ಆಲ್ಮೋಸ್ಟ್ ಒಂದು 75-80 ಡಿಗ್ರಿ ಸ್ಲೋಪ್ ಇದೆ ಇದು. ಈ ಮೆಟ್ಲು ಹತ್ತುತ್ತಾ ಇನ್ನೊಂದು ವಿಚಾರ, ಹಿಂದ್ಗಡೆ ತಿರುಗಿ ನೋಡಕ್ ಹೋಗ್ಬೇಡಿ, ಯಾಕಂದ್ರೆ ಹಿಂದ್ಗಡೆ ತುಂಬಾ ಸ್ಟೀಪ್ ಇರುತ್ತೆ. ಇಷ್ಟು ಸ್ಲೋಪ್ ಇದ್ರು ಹಿಂಗ್ ಮೆಟ್ಲು ಮಾಡಿದ್ದಾರೆ, ಬಟ್ ಗ್ರಿಲ್ಸ್ ಏನೂ ಇಲ್ಲ ಹಿಡ್ಕೊಳಕ್ಕೆ. ಸೊ ಹುಷಾರಾಗಿ ಹೋಗ್ಬೇಕು. ಈ ಮಸ್ಜಿದ್ನ ಒಂದೊಂದು ಪಿಲ್ಲರ್ ನಲ್ಲೇ ಹಿಂಗೆ ಕೆಳಗೆ ಹೋಗೋದಕ್ಕೆ ಜಾಗ ಮಾಡಿರೋದು. ಒಂದು 2 ಅಡಿ ಅಗಲ ಕೂಡ ಇಲ್ಲ.
ಆಗಲ್ಲ, ಏ ದಪ್ಪ ಇದ್ರು ಬರಕ್ಕಾಗಲ್ಲ.
ಬಾಯ್ಸ್ ಹೋಗ್ತಾ ಇದಾರೆ. ಚೇತು ಏನಿದೆ ಚೇತು ಮೇಲೆ ಕೊಳನ? ಈ ಹಪ್ ಹುಡುಗರ್ ಕತೆಯಲ್ಲಿ ಸುಖಿಲ್ಲ. ಬೆಳಗ್ಗೆ 4 ಗಂಟೆಗೆ ಹೇಳ್ರೋ ಹೋಗೋಣ ಅಂತ ಅಂದ್ರೆ ನೀರು ಹೊಡೆದು ಎಪ್ಸಿ ಅಂತೂ 5 ಗಂಟೆ ಕರ್ಕೊಂಡು ಹೋಗ್ತಿದೀನಿ. ಬೆಂಗಳೂರು 5:30 ಬಿಟ್ಟಿದೀವಿ. ಇವತ್ತು ನಮ್ಮ ಡೆಸ್ಟಿನೇಷನ್ ಮಡಿಗೇಶಿ ಫೋರ್ಟ್. ನಿಮ್ಗೆಲ್ಲ ಹೆಂಗೆ ಕನ್ಫ್ಯೂಷನ್ ಆಗ್ತಿದ್ಯೋ, ಏನಿದು ಮಡಿಗೇಶಿ, ಎಲ್ಲಿ ಬರೋದು ಈ ಊರು ಅನ್ನುವಂತ ಕುತೂಹಲ ಇದೆಯೋ, ನಮಗೂ ಹಂಗೆ ಕುತೂಹಲ ಇದೆ. ಬನ್ನಿ ಇವತ್ತು ಮಡಿಗೇಶಿ ಫೋರ್ಟ್ ಅನ್ನ ಎಕ್ಸ್ಪ್ಲೋರ್ ಮಾಡೋಣ. ನೋಡಪ್ಪ ಅರುಣ, ಇದೇ ಕಣ ಮಧುಗಿರಿ ಗುಡ್ಡ. ಸೊ ಇವತ್ತು ಹೋಗ್ತಾ ಇದೀವಲ್ಲ ಮಡಿಗೇಶಿ ಬೆಟ್ಟ, ಅದು ಇದಕ್ಕಿಂತನೂ ಕೂಡ ಟೆರರ್ ಆಗಿದೆ. ಸೊ ಹಾಗೆ ಬರೋ ದಾರಿಲಿ ಇಲ್ಲೂ ಕೂಡ ಹಾಗೆ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಬೆಟ್ಟಗಳು, ಗುಡ್ಡಗಳು. ಮಡಿಗೇಶಿ ಹೋಗುವಂತ ದಾರಿಲೇ ನಮ್ಗೆ ಬ್ಯೂಟಿಫುಲ್ ಆಗಿರುವಂತ ವ್ಯೂ ಇದೆ. ಇಲ್ಲಿ ನೋಡ್ತಾ ಇದೀವಲ್ಲ, ಇದು ಮಧುಗಿರಿ ಬೆಟ್ಟದ ಮತ್ತೊಂದ್ ಜಾಗ, ಅಂದ್ರೆ ಮತ್ತೊಂದ್ ಸೈಡು. ಮಿಡಿಗೇಶಿ ಅನ್ನುವಂತ ಈ ಊರಿಗೆ ಬರ್ತಾ ಇದ್ದಂಗೆ ಇಲ್ಲಿ ಬಂದು ಲೆಫ್ಟ್ ತಗೊಳ್ಬೇಕು. ಲೆಫ್ಟ್ ತಗೊಂಡು ಈ ಬೆಟ್ಟದ ಕಡೆ ಹೋಗ್ಬೇಕು. ಸೊ ಇದೇ ನೋಡಿ ಮಿಡಿಗೇಶಿ ಬೆಟ್ಟ. ಸೊ ಇದೇ ಮಡಿಗೇಶಿ ಗುಡ್ಡ. ಇದೇ ಗುಡ್ಡದ ತಪ್ಪಲ್ನಲ್ಲಿ ಒಂದು ಬ್ಯೂಟಿಫುಲ್ ದೇವಸ್ಥಾನ ಇದೆ. ಸುಮಾರು ಒಂದು 700-800 ವರ್ಷಗಳ ಹಿಂದಿನ ದೇವಸ್ಥಾನ, ವೆಂಕಟೇಶ್ವರ ದೇಗುಲ. ತಿರುಪತಿಯಲ್ಲಿ ನೀವು ಹೇಗೆ ವೆಂಕಟೇಶ್ವರನ ನಿಂತಿರುವಂತಹ ವಿಗ್ರಹ ಇದೆಯೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಸುಮಾರು ಒಂದು 800 ವರ್ಷಗಳ ಹಿಂದೆ ನಿಂತಿರುವಂತಹ ಒಂದು ಶೈಲಿಲಿರುವಂತಹ ಒಂದು ವೆಂಕಟೇಶ್ವರ ದೇಗುಲ ತುಂಬಾ ಚೆನ್ನಾಗಿದೆ. ಅರ್ಚಕರು ಕೂಡ ಬಹಳ ಚೆನ್ನಾಗಿ ನೀವು ಸೇವೆ ಮಾಡಿ ನಿಮ್ಗೆ ವಾಟ್ಸ್ಆಪ್ ಅಲ್ಲೇ ಕಳಿಸ್ಬಿಡ್ತಾರೆ ಸೇವೆ ಡೀಟೇಲ್ಸ್ ಎಲ್ಲ. ಸೊ ಒಮ್ಮೆ ದರ್ಶನ ಪಡೆದು ಗುಡ್ಡದ ಮೇಲೆ ಹತ್ತಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸೊ ದೇವರ ದರ್ಶನ ಪಡೆದ ನಂತರದಲ್ಲಿ ಹಂಗೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ನೋಡಿ ಈ ಜಾಗ, ಇಲ್ಲಿ ದೇವಸ್ಥಾನದ ಮೆಟ್ಲು ಎಂಡಲ್ಲಿ ಒಂದು ಜಾಗ ಇದೆ, ಕಾಲ್ದಾರಿ. ಯಾಕಂದ್ರೆ ನೀವು ಎಷ್ಟೋ ಜನ ಬೆಳಗ್ಗೆ ಮುಂಚೆ ಬರ್ಬೋದು, ಒಂದ್ 5 ಗಂಟೆ ಆಗ್ಲ. ಸೊ ಕನ್ಫ್ಯೂಸ್ ಆಗ್ಬೇಡಿ. ಈ ದೇವಸ್ಥಾನದ ಕೆಳಗಡೆ ಕಾಲ್ದಾರಿಲಿ ಹೊರಡಿ. ಯಾಪ ಅರುಣ, ಕರಡಿಗಳಿದೆಯಂತೆ ಕಣ. ಸೊ ಕರಡಿಗಳಿದಾವೆ. ಸೊ ಹಾಗೆ ಏನು ಮಾಡಲ್ಲ ಅಂತೆ ಮನುಷ್ಯರಿಗೆ, ಸ್ವಲ್ಪ ಶೈ ನೇಚರ್ ಅಂತೆ. ಸೊ ಏನ್ ಸಮಸ್ಯೆ ಇಲ್ಲ, ಹೋಗ್ ಬನ್ನಿ ಅಂತ ಭಟ್ರು ಹೇಳಿದ್ದಾರೆ. ಭಟ್ರು ಎಷ್ಟು ಫ್ರೆಂಡ್ಲಿ ಅಂದ್ರೆ ಅವ್ರ ನಂಬರು ಕೊಡ್ತಾರೆ, ಏನಾದ್ರು ಸಮಸ್ಯೆ ಆದ್ರೆ ಫೋನ್ ಮಾಡಿ ಅಂತ. ಸೊ ಬೆಳಗ್ಗೆ ಬರೋರೆಲ್ಲ ಈ ದಾರಿಲಿ ಗುಡ್ಡದ ಕಡೆ ಹೊರಡಿ. Come let's go.
ಸೊ ಈ ಗುಡ್ಡಕ್ಕೆ ಬರೋರು ಸ್ವಲ್ಪ ಕಮ್ಮಿ, ಸೊ ಅದಕ್ಕೋಸ್ಕರ ಸ್ವಲ್ಪ ಮಟ್ಟು ಜಾಸ್ತಿ ಬೆಳೆದಿದೆ, ಅಂದ್ರೆ ಪೊದೆ. ಸೊ ಅದೆಲ್ಲ ಸ್ವಲ್ಪ ಫುಲ್ ಆರ್ಮ್ ಶರ್ಟ್ ಹಾಕೊಂಬನ್ನಿ, ಇಲ್ಲ ಅಂತಂದ್ರೆ ಬಾಡಿ ಫುಲ್ ಸ್ಕ್ರಾಚಸ್ ಆಗೋಗುತ್ತೆ. ಏನ್ರಿ ಕಿರಣ್ ಅವರೇ, ಆರಾಮಲ್ಲಿ ಬರ್ತಿದ್ದೀರಾ? ಏನ್ ತೊಂದ್ರೆ ಇಲ್ಲ ಅಲ್ಲ? ಸುಸ್ತು ಕೆಮ್ಮು? ಓಕೆ, ಇವ್ರಿಗೆ ಸ್ವಲ್ಪ ಸುಸ್ತು ಕೆಮ್ಮು ಜಾಸ್ತಿ, ಅದಕ್ಕೆ ಎರಡೆರಡು ಸಲ ಕೇಳ್ಕೊಂಡು ಹೋಗೋದು. ನೋಡಿ, ಈ ತರದ ಆಗಾಗ ಒಂದೊಂದು ಮಂಟಪಗಳಿದಾವೆ. ಸೊ ಆ ಮಂಟಪ ಕರೆಕ್ಟ್ ನಿಮ್ಗೆ ಸಿಗ್ತಿದೆ ಅಂದ್ರೆ you are on the right path. That's it. Come, let's go. ಹೀಗೆ ಪೊದೆಗಳ ಮಧ್ಯನೇ ಹೋಗ್ಬೇಕು. ತುಂಬಾ ತಿಕ್ಕು ಪೊದೆ ಇದೆ. ಯಾಕಂದ್ರೆ ಮೊದಲೇ ಹೇಳ್ದಂಗೆ ಇಲ್ಲಿ ನಡೆಯೋದು ತುಂಬಾ ಕಮ್ಮಿ ಅಂತ ಅನ್ಸುತ್ತೆ. ಭಟ್ರು ಅವ್ರು ಹೇಳ್ತಿದ್ರು ತುಂಬಾ ಕಮ್ಮಿ ಇಲ್ಲಿ ಜನ ಬರೋದು ಅಂತ. ಮತ್ತೆ ಕರಡಿಗಳಿದೆಯಂತೆ, ಕೆಳಗಡೆನೆ ಯೂಶಲಿ ಓಡಾಡ್ತಿರುತ್ತಂತೆ. ಬಟ್ ಏನ್ ನಿಮ್ಗೆ ಸಮಸ್ಯೆ ಮಾಡಲ್ಲ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ. ಆದ್ರೂ ನಮ್ ಚೇತನಗೆ ಒಂಚೂರು ಭಯ ಉಂಟು ಕರಡಿ ಅಂತ ಅಂದ್ರೆ. ಹಾ ಚೇತನ, ನಿಧಾನ ಕಣೋ, ಕರಡಿ ಬಂದ್ರೆ ಹುಷಾರು, ಬ್ಯಾಕ್ ತೋರ್ಸ್ಬೇಡ. ಸೊ ಹೀಗೆ ಬರೋ ದಾರಿಲಿ ಒಂದಷ್ಟು ಮಂಟಪಗಳು ಸಿಗುತ್ತವೆ. ಆ ಮಂಟಪದ ಕಡೆನೆ ಸ್ವಲ್ಪ ವ್ಯೂ ಲೈಟು ಚೆನ್ನಾಗಿದಾವೆ. I mean view point, sorry. So ನೋಡಿ, ಈ ರೀತಿಯಾದಂತ ಒಂದಷ್ಟು ವ್ಯೂ ಪಾಯಿಂಟ್ಸ್ ಇದೆ. ಸೊ ಒಂದೊಳ್ಳೆ ಹೈಟಿಗೆ ಹೋಗ್ಬೇಕು ಅನ್ನೋದು ಇಲ್ಲೇ ನಮ್ಗೊಂದಷ್ಟು ಹಿಂಟ್ಸ್ ಸಿಗ್ತಾ ಇದೆ. ನಿಮ್ಗೆ ಇಲ್ಲಿಂದ ಒಂದು ಟ್ರೈಲರ್ ಸಿಗುತ್ತೆ. ಯಾಕಂದ್ರೆ ಇಲ್ಲಿಂದ ಸ್ಲೋಪ್ ಶುರು ಆಗುತ್ತೆ. ಇಷ್ಟೋ ತನಕ ಸ್ವಲ್ಪ ಮೆಟ್ಲುಗಳಿತ್ತು, ಹುಲ್ಗಾವಲಿತ್ತು, ಬಟ್ ಇನ್ ಮುಂದೆ ಹಂಗಲ್ಲ, ಕಂಪ್ಲೀಟ್ ರಾಕ್ ಟೆರೈನ್ ಶುರು ಆಗುತ್ತೆ. ಯಾವುದೇ ಮೆಟ್ಲಿಲ್ಲ ಇಲ್ಲಿ. ಈ ಗುಡ್ಡದ ವಿಶೇಷತೆ ಅಂದ್ರೆ ಹಂಗೇನೆ ತೀರಾ ಜಾಸ್ತಿ ಮೆಟ್ಲಿಲ್ಲ, ಹಿಡ್ಕೊಂಡು ಹೋಗಕ್ಕೆ ಗ್ರಿಲ್ಸ್ ಗಳಿಲ್ಲ. ಏನಂದ್ರೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡೆ ನಡ್ಕೊಂಡು ಹೋಗ್ಬೇಕು. ಅದೇ ಮಡಿಗೇಶಿ ಗುಡ್ಡದ ವಿಶೇಷತೆ. ಕಿರಣ್ ಅವರೇ, ಏನು ಆರಾಮ? ಸುಸ್ತು ಮೈಕೈನು ಬೆನ್ನು ಏನಾದ್ರು ಬಂತಾ? ಹಾ ಆಯ್ತು, ಬನ್ನಿ ಮತ್ತೆ ಹೋಗೋಣ, ಕಮಾನ್. ಒಂದು ವಿಚಾರ ಗೊತ್ತಿರ್ಲಿ, ನಿಮಗ್ ರೂಟು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಎಲ್ಲ ಹೋಗೋ ಅಷ್ಟೊತ್ತಿಗಂತೂ ತೀರಾ ಕನ್ಫ್ಯೂಷನ್ ಆಗುತ್ತೆ. ರೂಟ್ ಹೆಂಗಂದ್ರೆ ಎಲ್ಲೋ ಒಂದ್ ಸ್ವಲ್ಪ ಹುಲ್ಲು ಮಡ್ಚಿರೋದ್ ಕಾಣಿಸ್ತಾ ಇರುತ್ತೆ, ಅಂದ್ರೆ ಯಾರೋ ನಡೆದಿದ್ದಾರೆ ಅಂತ ನೀವೇ ಒಂದು ಅಂದಾಜ್ ಮಾಡ್ಕೊಂಡು ಹೋಗ್ಬೇಕು. ಅಂಡ್ ನೋಡಿ, ಮಧ್ಯ ಮಧ್ಯೆ ಈ ತರದ ಕೋಟೆಗಳ ಗೋಡೆ ಸಿಗುತ್ತೆ. ಸೊ ಆ ಗೋಡೆ ನಿಧಾನವಾಗಿ ಹತ್ತಿ ಆ ಕಡೆಗೆ ಜಂಪ್ ಮಾಡ್ಬೇಕು. ಏ ಜಂಪ್ ಮಾಡೋ ಅರುಣ, ಯಾಕೋ? ಕಮಾನ್ ಕಮಾನ್ ಕಮಾನ್. ಎಸ್, ಓ ನೀನ್ ಯಾರೋ ಹಳೆ ಕಾಲದಲ್ಲಿ ಕೋಟೆ ನುಗ್ಗೋನ ಆಗಿದೆ ನೀನು. ಸೊ ಇಲ್ಲೆಲ್ಲ ತುಂಬಾ ದೊಡ್ಡ ಸ್ಟೀಪ್ಗಳಿದೆ. ಸೊ ಅದ್ರ ಮೇಲೆಲ್ಲ ಹತ್ತಕ್ ತೀರಾ ಕಷ್ಟ. ಸೊ ಈ ತರದ್ ಯಾವ್ದಾದ್ರು ರೂಟ್ಗಳು ಸಿಕ್ಕಿದ್ರೆ ಸೊ ಅಂತ ರೂಟೇ ಸರ್ಚ್ ಮಾಡ್ಕೊಳ್ತಾ ಹೋಗೋದು ಬೆಟರ್. ಈ ತರದ ಬಂಡೆ ಮೇಲೆ ಹತ್ತಿ ರಿಸ್ಕ್ ತೆಗೆದುಕೊಳ್ಬೇಡಿ, ತುಂಬಾ ಸ್ಟೀಪ್ ಆಗಿದೆ. ಸೊ ಇಂಥ ರೂಟಲ್ಲಿ ಹೋಗೋಣ ಬನ್ನಿ. ಹಾಗೆ ಹತ್ತು ಬರ್ತಾ ಈ ಸ್ಟೀಪಲ್ಲಿ ಹೀಗೆ ಮೆಟ್ಲುಗಳು ಮಾಡಿದ್ದಾರೆ. ಬ್ಯೂಟಿಫುಲ್. ಸೊ ಮೆಟ್ಲಿರೋದ್ರಿಂದ ತುಂಬಾ ಅನುಕೂಲ ಆಯ್ತು. ಇಲ್ಲ ಅಂತಂದ್ರೆ ಇದನ್ನೆಲ್ಲ ಹತ್ತ ತೀರಾ ಕಷ್ಟ. ಬಟ್ ವಿಚಾರ ಅಂತಂದ್ರೆ ನಿಮ್ಗೆ ಶಿವಗಂಗೆಯಲ್ಲಿ ಅಥವಾ ಮಧುಗಿರಿಲಿ ಅಥವಾ ಈ ಸಾವಣದುರ್ಗದಲ್ಲೂ ಕೂಡ ಕೆಲವು ಕಡೆ ನಿಮ್ಗೆ ಅಕ್ಕಪಕ್ಕ ಗ್ರಿಲ್ಸ್ ಇದಾವಲ್ಲ, ಆ ತರ ಗ್ರಿಲ್ಸ್ ಇಲ್ಲ ನೋಡಿ. ಇಲ್ಲೆಲ್ಲ ಒಂದ್ ಸೈಡು, ನನ್ನ ರೈಟ್ ಸೈಡ್ ತುಂಬಾ ಸ್ಲೋಪ್ ಇದೆ ಮೆಟ್ಲು. ಸೊ ನಡಿಬೇಕಾದ್ರೆ ಹುಷಾರು, ಏನಾದ್ರು ಜಾರಿದ್ರೆ ತೀರಾ ಕಷ್ಟ ಆಗುತ್ತೆ. So no need to worry. So ಹಿಂಗೆ ಹೋಗಿ, ಕಮ್ let's move. So ಈ ತರದ ಒಂದು ಮಂಟಪ ಸಿಕ್ಕದ ನಂತರದಲ್ಲಿ ಮೇಲ್ಭಾಗ ಹೋಗಿದಾಗ ಕೋಟೆಯ ಬೃಹತ್ ಗೋಡೆಗಳು ನಮ್ಗೆ ಕಾಣಸಿಗುತ್ತವೆ ನೋಡಿ. ಆ ಕಾಲದಲ್ಲಿ ಎಂತ ಗೋಡೆ ಮಾಡಿದ್ದಾರೆ, ಬಹಳ ಬ್ಯೂಟಿಫುಲ್ ಆಗಿದೆ ನೋಡಿ. ಈಗ ನಾವೀಗ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲೇ ಇರೋದು, ಪಾವಗಡ ಆಂಧ್ರ ಪ್ರದೇಶ ಎಲ್ಲ ಗಡಿ ಭಾಗದಲ್ಲೇ ಕೋಟೆ ಬರೋದು ನೋಡಿ. ಒಳ್ಳೆ ಬೃಹತ್ ಗೋಡೆಗಳು, ಆಗಿನ ಕಾಲದಲ್ಲೇ ಬಹಳ ಅದ್ಭುತವಾಗಿ ಕೋಟೆ ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನಾಗಾರೆಡ್ಡಿ ಅಂತ ತನ್ನ ಪತ್ನಿಗೋಸ್ಕರ ಈ ಕೋಟೆ ಕಟ್ಟಿಸ್ದ ಅಥವಾ ತನ್ನ ಪತ್ನಿ ಕೂದಲು ಆಕೆಯ ಕಾಲ್ ತನಕ ಬಂದಿತ್ತು ಅಂತ ಹೇಳಿ ಮಡಿಗೇಶಿ ಅನ್ನುವಂತ ಹೆಸರಿನೊಂದಿಗೆ ಈ ಸ್ಥಳ ಖ್ಯಾತಿ ಆಯ್ತು ಅನ್ನೋದೆಲ್ಲ ಪ್ರತೀತಿ. ಬನ್ನಿ ಹೋಗೋಣ ನಾವು. After almost 45 minutes to 1 hour of trekking finally ನಮ್ಗೆ ಈ ಟಾಪ್ ವ್ಯೂ ಕಾಣ್ತಾ ಇದೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಬಹಳ ಹಿಂದಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕಟ್ಟಿದ್ದ ಮಸೀದಿ ಅಂತ ಇಲ್ಲಿ ಸ್ಥಳೀಯವಾಗಿ ಇರುವಂತಹ ಒಂದು ವಿಚಾರ ಇದು. ಸೊ ಟಿಪ್ಪು ಸುಲ್ತಾನ್ ಈ ಸ್ಥಳಕ್ಕೆ ವಿಸಿಟ್ ಕೊಡೋ ಸಂದರ್ಭದಲ್ಲಿ ಒಂದು ದಿನದಲ್ಲಿ ಈ ಮಸೀದಿಯನ್ನ ಕಟ್ಟಿದ್ರು ಇಲ್ಲಿನ ಸ್ಥಳೀಯರು ಅನ್ನೋದು ಒಂದು ವಿಚಾರ. ಅಂದ್ರೆ ಒಂದು ಗೋರಿ ಟೈಪು. ಸೊ ಅದ್ರ ಮೇಲೆ ಹೋಗೋಕ್ಕೂ ಒಂದು ಜಾಗ ಇದೆ, ಬಟ್ ಇಷ್ಟೇ ಚಿಕ್ಕ ಜಾಗ. ಬಹುಶಃ ಸ್ವಲ್ಪ ದಪ್ಪಗಿದ್ರೆ ಖಂಡಿತ ಈ ಜಾಗದಲ್ಲಿ ಬರಕ್ಕಾಗಲ್ಲ. ಬಟ್ ಈ ಜಾಗದಲ್ಲಿ ನಾವು ಗೋರಿ ಒಳಗ್ ನುಗ್ಗಿ ಹೋಗ್ಬೇಕು ಅಥವಾ ಈ ಮಸ್ಜಿದ್ ಮೇಲ್ ಹೋಗ್ಬೇಕು. ಓಕೆ, ಅಲ್ಲಿ ಇನ್ನೊಂದು ಗುಡ್ಡ ಇದೆ. ಸೊ let's go there. ಅಲ್ಲೇನೇನಿದೆ ಅನ್ನೋದು ನೋಡೋಣ. ನೋಡಿ, ಈ ಮಸ್ಜಿದ್ನ ಒಂದೊಂದು ಪಿಲ್ಲರ್ ನಲ್ಲೇ ಹಿಂಗೆ ಕೆಳಗೆ ಹೋಗೋದಕ್ಕೆ ಜಾಗ ಮಾಡಿರೋದು. ಒಂದು 2 ಅಡಿ ಅಗಲ ಕೂಡ ಇಲ್ಲ. ಒಂದ್ ರೀತಿ ಗುಹೆ ಒಳಗೆ ನಡ್ಕೊಂಡು ಹೋದಂಗ್ ನಡ್ಕೊಂಡು ಹೋಗ್ಬೇಕು. ಸ್ವಲ್ಪ ದಪ್ಪ ಇದ್ರು ಕೂಡ ಇಲ್ಲಿ ಬರೋ ಟ್ರೈ ಮಾಡ್ಬೇಡಿ. ಏನ ಅರುಣ, ದಪ್ಪ ಆಗಿ ನೋಡಿ ಈಗ ಗುಂಡಿ ಒಳಗೆ ಹೋಗಕ್ಕಾಗಲ್ಲ ಅಲ್ವಾ?
ಏ ಆಗಲ್ಲ, ಏ ದಪ್ಪ ಇದ್ರು ಬರಕ್ ಆಗಲ್ಲ. ನೋಡಿ ಇಳಿಯಕ್ಕೆ ಆಗ್ತಾ ಇಲ್ಲ ಇಲ್ಲಿ.
ನಿಮ್ಗೆ ಹೆಂಗೆ ಓಕೆನಾ?
ಅಂದ್ರೆ ನೀನು ದಪ್ಪ ಆಗಿದೆ ಅಂತ. ಅದಾದ್ಮೇಲೆ ಆಗಿನ ಕಾಲದಲ್ಲಿ ಬಹುಶಃ ಕೋಟೆ ಸೈನಿಕರು ಉಳ್ಕೊಳ್ಳೋಕೆಲ್ಲ ನಾವ್ ಹೆಂಗೆ ಮಧುಗಿರಿಲಿ ನೋಡಿವಿ ಅದೇ ತರದ ಕೋಟೆ. ಅದಾದ್ಮೇಲೆ ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಕೋಟೆ ಮೇಲ್ಗಡೆನೆ ಇರೋದು. ಬಟ್ ವಿಚಾರ ಅಂತ ಅಂದ್ರೆ ಇಲ್ಲಿ ಆಂಜನೇಯನ ಮೂರ್ತಿ ಇಲ್ಲ ಅಲ್ವಾ? ಇಲ್ಲ ಅಲ್ವಾ ಚೇತು? ಸೊ ಇಲ್ಲಿ ಮುಂಚೆ ಇತ್ತಂತೆ ಆಂಜನೇಯನ ಮೂರ್ತಿ, ಬಟ್ ಈಗ ಅದನ್ನ ಎತ್ಕೊಂಡು ಹೋಗಿ ಊರಿನ ಕೆಳಗಡೆ ಇರೋ ಒಂದು ದೇವಸ್ಥಾನದಲ್ಲಿ ಇಟ್ಟಿದಾರಂತೆ, ಭಟ್ರು ಹೇಳ್ತಾ ಇದ್ರು ಕೆಳಗೆ. ಸೊ ಆಂಜನೇಯನ ಮೂರ್ತಿ ಇಲ್ಲ, ಬಟ್ ಕೈ ಮುಕ್ಕಳಿ ಬಹಳ ಒಂದು ಪೀಸ್ಫುಲ್ ಆದಂತ ಸ್ಥಳ. ಜೊತೆಗೆ ಇಲ್ಲಿ ನೋಡಿ ಒಂದು ಕೋಟೆಯ ಎಂಟ್ರೆನ್ಸ್ ಇದ್ದಂಗೆ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಕೋಟೆ ಹತ್ರ ಬರ್ತಾ ಇದ್ದ ಹಾಗೇನೆ ಒಂದು ಕೊಳ ಸಿಗುತ್ತೆ. ಆಗಿನ ಕಾಲದಲ್ಲಿ ಒಂದು ಒಳ್ಳೆ ಕಲ್ಯಾಣಿ ಇದು ಅಂತ ಕಾಣಿಸುತ್ತೆ. ಕೆಳಗಡೆ ಭಟ್ರು ಹೇಳಿದ್ರು ಅದು ನೀರ್ ತುಂಬಾ ಚೆನ್ನಾಗಿದೆ ಕುಡೀರಿ ಅಂತ, ಬಟ್ ಕುಡಿಯೋಕೇನ್ ಯೋಗ್ಯದ ರೀತಿ ಕಂಡು ಬರ್ತಿಲ್ಲ. ಬಟ್ ನಮ್ ಕಿರಣ್ ಅವ್ರಿಗೆ ಒಂಚೂರು ನೀರ್ ಕಂಡಲ್ಲಿ ಬಾಟ್ಲಿ ಹಿಡಿಯೋದ್ ಅಭ್ಯಾಸ. ಏನಪ್ಪಾ ನೀರ್ ತುಂಬಿಸ್ಕೊಂತಿದ್ದೀರಾ ಕಿರಣ್ ಅವರೇ? ಸೊ ಹಾಗೆ ಗುಡ್ಡ ಹತ್ಕೊಂಬಂದ್ರೆ ನೋಡಿ ಈ ತರದೊಂದು ಬಾವಿ ಟೈಪ್ ಸಿಗುತ್ತೆ ಅಥವಾ ಒಂದು ಗೋಡೆ ಟೈಪ್ ಸಿಗುತ್ತೆ. ಹತ್ಕೊಂಡ್ ಮೇಲೆ ಹೋಗ್ಬೋದು, ಸ್ವಲ್ಪ ಕಷ್ಟ. ನಮ್ ಬಾಯ್ಸ್ ಹೋಗ್ತಾ ಇದಾರೆ. ಚೇತು ಏನಿದೆ ಚೇತು ಮೇಲೆ? ಕೊಳನಾ ಅಂದ್ರೆ ಬಾವಿನಾ? ಓ, ಅವ್ರೇನೋ ತುಪ್ಪದ ಕೊಳ ಅಂದ್ರಲ್ಲ ಅದೇ ಅನ್ಸುತ್ತೆ. ಸೊ ಏನಿದೆ ಚೇತು ಒಳಗೆ? ಈ ಬಾವಿ ಒಳಗೆ ಮೇಲ್ಗಡೆ ಸ್ಲ್ಯಾಬಾ ಓಪನ್ ಇದೆಯಾ? ಅಲ್ಲೂ ಹೋಗಿ ನೀರ್ ಗೀರೋ ಏನೋ ಇತ್ತು ಅನ್ಸುತ್ತೆ. ಓಕೆ, ಅಥವಾ ಹಿಂದಿನ ಕಾಲದಲ್ಲಿ ಏನಾದ್ರು ಕೈದಿಗಳನ್ನ ಹಾಕಿಡಕ್ಕೆ ಏನಾದ್ರು ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಇದ್ರು ಇರ್ಬೋದಲ್ವಾ?